ಮೂರು ಸೈಕಲ್ ಇದೆಯಲ್ಲ ಸರ್, ಇದೇನು ಒಳಗಿಟ್ಕೊಂಡ್ಬಿಟ್ಟಿದ್ರೆ ಇದನ್ನ?
ಅದು ಒಂದೊಂದು ಬೈಕಿಗೆ ಎರಡು ಲಕ್ಷ ಎರಡೂವರೆ ಲಕ್ಷ ಬೆಲೆ ಅದಕ್ಕೆ.
ಹಾ,
ಹೊರಗಡೆ ಇಟ್ಟರೆ ಯಾರು ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಅಲ್ಲ, ಉದ್ದೇಶ ಈ ಬ ಈ ಸೈಕಲ್ಸ್
ಅವನು ಹೆಚ್ಚು ಕಡಿಮೆ ದಿಗಂತ್ ಒಂದೊಂದು ದಿವಸದಲ್ಲಿ ನಲ್ವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಸೈಕಲ್ ಹೊಡಿತಾನೆ.
ಹೇಗೆ?
ಫ್ರೀ ಇದ್ದಾಗೆಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಸೈಕಲ್ ಗ್ರೂಪ್ ಇದೆ ಅವ್ರದ್ದು.
ಓಕೆ, ಹಾ
ಅವ್ರ ಗ್ರೂಪ್ ಕಟ್ಕೊಂಡು ಬೆಳಗ್ಗೆ ಐದು ಐದು ಗಂಟೆ ಐದುವರೆಗೆ ಹೊರಟ್ಬಿಟ್ರೆ ಹೆಚ್ಚು ಕಡಿಮೆ ನಲವತ್ತೈವತ್ತು ಕಿಲೋಮೀಟರ್ಗಟ್ಟಲೆ ಈ ಬೈಸ್ಕಲ್ ಹೊಡಿಬೋದು.
ಹಾ ಹ್ಮ್
ನಮ್ಮ ಮಾಮೂಲಿ ಬೈಸ್ಕಲ್ ಹೊಡಿಯಕ್ ಆಗಲ್ಲ.
ಓಕೆ ಓಕೆ ಹಾ, ಗೇರ್ ಗೇರ್ ಸೈಕಲ್ಸ್ ಇವು.
ಇವೆಲ್ಲ ಆದ್ರೆ ಗುಡ್ಡ ಹ್ಮ್ ಗೇರ್ ಇರುತ್ತೆ, ಅದಕ್ಕೆ ಏನೇನೋ ಎಲ್ಲ ಇಟ್ಕೊಂಡಿರ್ತಾರೆ ಅವ್ರ ಫೆಸಿಲಿಟೀಸು.
ಹ್ಮ್
ಆಮೇಲೆ ಹಗುರ ಆಗುತ್ತೆ, ಎಲ್ಲಿ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು ಗುಡ್ಡದ ಮೇಲೂ.
ಒಳ್ಳೆ ಹವ್ಯಾಸ ಅಂದ್ರೆ ಬಾಡಿ ಫಿಟ್ ಆಗಿ ಇಟ್ಕೊಳ್ಳೋದಕ್ಕೆ.
ಇದು ಮೋಸ್ಟ್ಲಿ ಹಾ ಅದು ಬಾಡಿ ಫಿಟ್ನೆಸ್ ಅವನಿಗೆ ತುಂಬಾ ಇಂಟ್ರೆಸ್ಟ್ ಮುಂಚಿಂದಾನು.
ಓಕೆ ಓಕೆ ಹಾ ಹಾ ಹೌದು ಸರ್, ಹೌದು ಸರ್.
ಮತ್ತೆ ಹೇಳಿ ಕೇಳಿ ಹಾಕ್ರಲ್ಲ, ಸ್ವಲ್ಪ ಅದನ್ನ ಮೇಂಟೈನ್ ಮಾಡ್ಕೊಳ್ಳೋಕೆ ಆಸಕ್ತಿ ಇಟ್ಕೊಂಡಿದ್ದಾನೆ.
ಹ್ಮ್
ಹಾಗಾಗಿ ಮೂರ್ ಮೂರ್ ಸಲ
ಎಷ್ಟು ದಿವಸ ಸೈಕಲ್ ತುಳಿತಿರ್ತಾರೆ?
ಆಲ್ಮೋಸ್ಟ್ ಫ್ರೀ ಇದ್ದಾನೆ ಅಂತಂದ್ರೆ ಒಂದೊಂದು ದಿವಸ ಬೆಳಗ್ಗೆ ಹೋಗ್ಬಿಟ್ರೆ ಸಾಯಂಕಾಲ ಆರು ಗಂಟೆ ಎಂಟು ಗಂಟೆ ತನಕನೂ ಆಗುತ್ತೆ.
ಎಲ್ಲೆಲ್ಲಿ ಹೋಗ್ತಾರೆ?
ಅವನು
ಅಂದ್ರೆ ಈಗ ಸೈಕಲ್ ಐವತ್ತರವತ್ತು ಕಿಲೋಮೀಟರ್ ಅಂದ್ರೆ ಹೇಗದು ಇಲ್ಲಿಂದ?
ಕಂಟಿನ್ಯೂ ಕಂಟಿನ್ಯೂಸ್ ಹೋಗ್ತಾ ಇರೋದು. ಬೆಳಿಗ್ಗೆ ಹೊರಟ್ಬಿಟ್ರೆ ಎಲ್ಲೋ ಒಂದ್ ಕಡೆ ತಿಂಡಿ ತಿನ್ನೋದು, ಎಲ್ಲೋ ಒಂದ್ ಕಡೆ ಊಟ ಮಾಡ್ಬೇಕು ಅಂತ ಅಲ್ಲಿ ನಿಲ್ಸದಲ್ಲಿ ಊಟ ಮಾಡೋದು, ಎಲ್ಲ ಸ್ನೇಹಿತರು ಇರ್ತಾರೆ, ಹೋಗ್ತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ಒಂದ್ ಅರವತ್ತು ಕಿಲೋಮೀಟರ್ ಆಯ್ತು ಅಂದ್ರೆ ಸಾಕು ಅಂತ ವಾಪಸ್ಸು ಬರೋ ಹೊತ್ತಿಗೆ ಮನೆಗೆ ಬರ್ತಾರೆ. ಹಂಗೆ ಅದು
ಓಕೆ ಓಕೆ. ಸೊ ಹಾಗೆ ಅವ್ರಿಗೆ ಬೈಕ್ ಶೋಕಿನೂ ಇದೆ ಅನ್ಕೊಳ್ತೀನಿ ನಾನು.
ಹಾ ಅದು ಇದೆ, ಅದು ಇದೆ. ಎರಡ್ ಮೂರು ಬೈಕು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಒಂದೊಂದು ಅದೊಂದು ಟೀಮ್ ಇರುತ್ತೆ. ಆ ಟೀಮ್ ಜೊತೆಗೆ ಬೈಕಲ್ಲಿ ಹೋಗ್ತಾನೆ, ಈ ಟೀಮಿನ ಜೊತೆಗೆ ಸೈಕಲ್ ಅಲ್ಲಿ ಹೋಗ್ತಾನೆ ಹೋಗ್ತಾನೆ.
ಹ್ಮ್ ಸೈಕಲ್ ಹೋಗ್ತದೆ.
ಹಾಗೆ ಅದೊಂಥರ ಹವ್ಯಾಸ.
ಏನ್ ಸೈಕಲ್ ಸರ್ ಇದು?
ಇದಕ್ಕೆ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲಪ್ಪ. ಇದೆಲ್ಲ ಇವತ್ತಿನ ಮಕ್ಕಳ ಬೈಸ್ಕಲ್.
ಇದು ಟ್ರೆಕ್ ಅಂತ ಹೇಳ್ಬಿಟ್ಟು ಇದಕ್ಕೆ ಇಲ್ಲಿ ಹೆಸರು ಇದೆ.
ಹಾ, ಗುಡ್ಡದ ಮೇಲೆಲ್ಲ ಹೊತ್ಕೊಂಡು ಹೋಗುವಂಥದ್ದು ಇಂಥವೆಲ್ಲ.
ಇದು ಟ್ರೆಕ್ಕಿಂಗ್ಸ್ ಹೋಗೋದು.
ಅವಕ್ಕೆಲ್ಲ ಏನೇನೋ ಸ್ಪೆಷಾಲಿಟಿ ಇರುತ್ತೆ.
ಇದು ಮ್ಯಾಕ್ಸಿ ಅಂತ ಏನೋ ಒಂದು ಹೆಸರು, ಗೋಸ್ಟ್.
ಹಾ, ಗೋಸ್ಟ್ ಅಂತ ಒಂದು ಹೆಸರಿದೆ ಅದಕ್ಕೊಂದು, ಮತ್ತೆ ಟ್ರಕ್ಕರ್ ಅಂತ ಇದೆ.
ಇದು ಗೋಸ್ಟ್ ಅಂತ ಇದೆ. ಹೌದು ಸರ್, ಇದು ಟ್ರಕ್ಕರ್ ಅಂತಾನೆ ಇದೆ ಕಂಪನಿ ಹೆಸರು ಇಲ್ಲಿ.
ಇದು ಗುಡ್ಡದ ಮೇಲೆ ಇದು ಗುಡ್ಡದ ಮೇಲೆ ಹೋಗುತ್ತೆ.
ಓಕೆ.
ಇದು ಲೆವೆಲ್ ರೋಡ್ಗಳ ಮೇಲೆ ಜಾಸ್ತಿ ಸ್ಪೀಡ್ ಆಗಿ ಹೋಗುತ್ತೆ.
ಹ್ಮ್
ಇದು ಗುಡ್ಡ ಹತ್ತಕ್ಕೆ ಬರಲ್ಲ, ಬಿದ್ದ್ಬಿಡ್ತೀರ.
ಹಾ ಹಾ ಓಕೆ.
ಇದಾದ್ರೆ ಟೈರ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ.
ಹೌದು ಹೌದು ಹೌದು. ಇದು ಗ್ರಿಪ್ ಎಲ್ಲ ಚೆನ್ನಾಗಿದೆ.
ಇದು ಗುಡ್ಡದ ಮೇಲೆ ನಿಧಾನಕ್ಕೂ ಕೂಡ ನೀವು ರೈಡ್ ಮಾಡ್ಕೊಂಡು ಬೆಟ್ಟ ಗಿಟ್ಟ ಎಲ್ಲ ಹತ್ಕೊಂಡು ಹೋಗ್ಬೋದು.
ಇದಕ್ಕೂ ಅಷ್ಟೇ, ಈ ಈ ಸೈಕಲ್ಗೂ ಗ್ರಿಪ್ ಎಲ್ಲ ಚೆನ್ನಾಗಿದೆ. ಹ್ಮ್
ಎಲ್ಲ ಹತ್ತಕ್ಕಾಗಲ್ಲ, ಕೈಲೇ ಎತ್ಕೊಂಡು ಹೋಗ್ಬೋದು. ಹಗುರವಾಗೂ ಇರುತ್ತೆ ಇದು.
ಹಾ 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 ಹ್ಮ್ ಹ್ಮ್
ಅದು ಮುಖ್ಯ. ಅದಕ್ಕೆ ಬೆಲೆ ಜಾಸ್ತಿ. ಇದು ಕಾರ್ಬನ್ ಕೋಟೆಡ್ ಅಂತ ಹೇಳ್ತಾರೆ, ಆ ಇದರಿಂದ ಮಾಡಿರ್ತಾರೆ ಮೆಟೀರಿಯಲ್.
ಹ್ಮ್ ಅಂದ್ರೆ ಇದೆಲ್ಲ ರಸ್ಟ್ ಫ್ರೀ ಸೈಕಲ್ಸ್ ಅಲ್ವಾ?
ರಸ್ಟ್ ಫ್ರೀ ಮತ್ತೆ ಹಗುರ. ಹ್ಮ್ ಹಾಗಾಗಿ ಏನಾಗುತ್ತೆ ಅಂದ್ರೆ ಗಾಡಿಗೆ ಗಾಳಿಗೆ ನಿಮ್ಮನ್ನ ಅದು ಇದು ಮಾಡೋ ತಡೆ ಮಾಡೋದು.
ಹ್ಮ್ ಹ್ಮ್ ಓಕೆ ಸರ್, ಮೇಲ್ಗಡೆ ತಾವು ಸೈಕಲ್ಸ್ ಬಗ್ಗೆ ತಿಳಿಸ್ಕೊಟ್ರಿ.
ಹ್ಮ್ ಹ್ಮ್
ಈಗ ಮನೆ ಕೆಳಗಡೆ ಬಂದ್ವಿ, ಇಷ್ಟೊಂದು ಬೈಕ್ಸ್ ಇದೆ. ಇದು ಹೇಗೆ ಸರ್? ಇದು ಏನು ದಿಗಂತ್ ಅವರು ಕಾರ್ ಬಿಟ್ಟು ಆದಷ್ಟು ಬೈಕಲ್ಲೇ ತಿರುಗಾಡ್ತಾರೆ ಹೇಗೆ?
ಅವನಿಗೆ ಸ್ವಲ್ಪ ಎಲ್ಲ ಹುಚ್ಚು ಇದೆ.
ಹಾ,
ಹಾಗಾಗಿ ಬೈಕ್ಗಳನ್ನು ಒಂದ್ ಎರಡು ಮೂರು ನಾಲ್ಕು ಹಾ ನಾನು ಮಾಡ್ಕೊಂಡ್ ಬಂದೆ.
ಅದು ಬುಲೆಟ್ ತಾವು ರೈಡ್ ಮಾಡ್ಕೊಂಡ್ ಬಂದ್ರಿ.
ಬಟ್ ಅದು ಅವನೇ ಜಾಸ್ತಿ ರೈಡ್ ಮಾಡ್ತಾನೆ ಅದನ್ನ.
ಹ್ಮ್ ಓಕೆ
ಆಮೇಲೆ ಈ ಹಾರ್ಲಿ ಡೇವಿಡ್ಸನ್ ಇದೆ, ಇದು ಅವನೇ ಜಾಸ್ತಿ ರೈಡ್ ಮಾಡ್ತಾನೆ.
ಓಕೆ. ಹ್ಮ್
ಅವರೆಲ್ಲರೂ ಹೊರಗಡೆ ದೂರ ದೂರ ಹೋಗ್ಬೇಕು ಅಂದ್ರೆ ಈ ಬೈಕ್ ಬೈಕ್ ಎಲ್ಲ ಓಡಾಡ್ತಾರೆ.
ಗಂಡ ಹೆಂಡತಿ ಬೈಕಲ್ಲೇ ಓಡಾಡ್ತಾರ, ಕಾರೆಲ್ಲ?
ಆದ್ರೆ ಆದ್ರೆ ಜನ ಅಡ್ಡ ಇರ್ತಾರಲ್ಲ ಫೋಟೋಕ್ಕೆ ಅಂತ, ಹಾಗಾಗಿ ಸ್ವಲ್ಪ ಬೈಕ್ ಅವಾಯ್ಡ್ ಮಾಡ್ತಾನೆ.
ಹಾ ಹ್ಮ್ ಹ್ಮ್ ಸರ್, ಯಾವ್ಯಾವ ಬೈಕ್ಸ್ ಇದೆ ಸರ್?
ಆದ್ರೂ ಬೈಕ್ ತಗೊಂಡು ಹೋಗ್ತಾ ಇರ್ತಾನೆ, ಹೆಲ್ಮೆಟ್ ಹಾಕೊಂಡ್ರೆ ಗೊತ್ತಾಗಲ್ವಲ್ಲ. ನಮ್ಮಲ್ಲಿ ಹಾರ್ಲಿ ಡೇವಿಡ್ಸನ್ ಇದೆ, ಡುಕಾಟಿ ಅಂತ ಒಂದಿದೆ, ಈಗ ತಗೊಂಡೋಗಿದ್ದಾನೆ.
ಹ್ಮ್ ಹ್ಮ್
ಆಮೇಲೆ ಇದು ಬುಲೆಟ್ ನನ್ನ ಕಸಿನ್ ಅವ್ರದ್ದು, ಇಲ್ಲಿ ಅವಳು ಇಂಡಿಯಾ ಅಂತ ಇದ್ದಾಳೆ ನಮ್ಮ ಮನೆ ಮೇಲೆ.
ಹ್ಮ್ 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 ಹ್ಮ್
ಅವಳು ಅದನ್ನು ಹೊಸದಾಗಿ ಅವಳಿಗೂ ತಗೊಂಡಿದ್ದಾಳೆ.
ಹ್ಮ್ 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 hmm ಹ್ಮ್ ಹ್ಮ್ ಹ್ಮ್
Lady, she is Running the bike. ಹಾಗೆ ಅದು ನೀವು ನೋಡಿದ್ರೆ ಈಗ ನಾನೇ ಓಡಿಸ್ಕೊಂಡ್ ಬರ್ತಾ ಇದ್ದೆ, ನಾನು ಓಡಿಸ್ತಾ ಇರ್ತೀನಿ ಅದನ್ನ.
ನೀವು ಓಡಿಸ್ಕೊಂಬಂದ್ರೆ, ಹೌದು. ಹ್ಮ್ ಹ್ಮ್
ಹಾಗಾಗಿ ಇನ್ನು ನನ್ನ ಹೆಂಡತಿಗೆ ಸ್ಕೂಟರ್ ಇದೆ ಈ ತರ.
ವೈಫ್. ಹ್ಮ್ ಸೊ ಅಲ್ಲೂ ಒಂದು ಸೈಕಲ್ ಇದೆ.
ಹಾ, ಅದು ನಮ್ಗೆ ನನ್ಗೆ ಸೈಕಲ್, ಅದು ಅದು ಎಲೆಕ್ಟ್ರಿಕ್ ಸೈಕಲ್ ಅದು.
ಹೌದಾ?
ಅದನ್ನ ನಾನು ಓಡಿಸ್ತೀನಿ. ಯಾಕಂದ್ರೆ ನಮ್ಗೆ ತೀರಾ ಅಪ್ಪೆಲ್ಲ ಬಂದ್ಬಿಟ್ರೆ ಅದನ್ನ ಹಾಕೊಂಡ್ ಒಳ್ಳೆ ಇದ್ರ ತರ ಹೋಗ್ಬಿಡ್ಬೋದು, ಸ್ಕೂಟರ್ ತರ ಹೋಗ್ಬೋದು.
ಹ್ಮ್ ತುಳಿಲಿಕ್ಕೆ ಕಷ್ಟ ಆಗ್ತದೆ. ಹ್ಮ್ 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 ಹ್ಮ್
ಅದ್ರಲ್ಲಿ ಸ್ಪೆಷಾಲಿಟಿ ಇದೆ, ಹಾಗಾಗಿ ಸ್ಟ್ರೈನ್ ಆಗಲ್ಲ.
ಸೊ ಇದು ಹಿಮಾಲಯ, royal Enfield, ಅದೇ ರಾಯಲ್ ಎನ್ಫೀಲ್ಡ್.
ಹ್ಮ್ ಇದು Himalaya bullet Royal ಎನ್ಫೀಲ್ಡೇನೆ.
ಹಾ,
ಹ್ಮ್ ಇಷ್ಟೆಲ್ಲ ಇದೆ. ಇವತ್ತೆಲ್ಲ ಮಕ್ಕಳು ಬೇಕು ಅಂತ ತಗೊಂಡ್ಬರ್ತಾರೆ.
ಇದು ಕಾರು.
ಕಾರಲ್ಲಿ ಒಂದು ಫಾರ್ಚುನರ್ ಇದೆ, ಆಮೇಲೆ ಸ್ವಿಫ್ಟ್ ಇದೆ ನಂದದು, ಅದೊಂದು ಕಾರು ಇದೆ.
ಓಕೆ. ಹ್ಮ್ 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 ಸೊ ಆದಷ್ಟು ಕಾರ್ ಕಮ್ಮಿ, ಬೈಕಲ್ಲಿ ಜಾಸ್ತಿ.
ಜಾಸ್ತಿ ಆಗ್ತದೆ.